ಲೈನಲ್ಲಿ ಓಡಿ ಓಡಿ ಬಂದಿದ್ದೀವಿ. ಐದುವರೆಗೆಲ್ಲ ದರ್ಶನ ಮುಗಿಸ್ಕೊಂಡು ಈಚೆ ಬಂದಿದ್ದೀವಿ.
ನನ್ನ ಕೈ ಅಡ್ಡ ಬರ್ತಾರೆ.
ಹೌದಾ? ಎಲ್ಲ ರೆಕಾರ್ಡ್ ಆಗ್ಬಿಡುತ್ತೆ.
ಬ್ಯಾಕ್ಗ್ರೌಂಡ್ ಬೇರೆ ಕೊಟ್ಟರಾಯ್ತು.
ಇವತ್ತಂತೂ ಟ್ರಿಪ್ ಹೆಂಗಿತ್ತಪ್ಪ? ಎಲ್ಲಾರ್ಗೂ ವಿಶ್ ಹ್ಯಾಪಿ ನ್ಯೂ ಇಯರ್ ನನ್ನ ಕಡೆಯಿಂದ, ನನ್ನ ಫ್ರೆಂಡ್ಸ್ ಕಡೆಯಿಂದ.
Happy new year.
ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಮಂಗಳವಾರ, ಬೆಳಗಿನ ಜಾವ ಅಂತಾನೆ ಹೇಳ್ಬೋದು. ಈಗ ಸಮಯ ಎರಡು ಗಂಟೆ ಆಗಿದೆ, ಎರಡು ಗಂಟೆ ರಾತ್ರಿ. ಈಗ ಸ್ನಾನ ಮಾಡಿಕೊಂಡು ಮನೇಲಿ ಪೂಜೆ ಮಾಡಿ ರೆಡಿ ಆಗ್ತಾ ಇದ್ದೀನಿ. ನಾನು ನಿಮಗೆ ಹೇಳಿದ್ದೆ ಅಲ್ವಾ ಹಿಂದಿನ ವಿಡಿಯೋದಲ್ಲಿ, ಟ್ರಿಪ್ ಹೋಗ್ತಾ ಇದ್ದೀನಿ, ಯೋಗ ಕ್ಲಾಸ್ ಕಡೆಯಿಂದ ಟ್ರಿಪ್ ಹೋಗ್ತಾ ಇದ್ದೀನಿ. ಈ ಧನುರ್ಮಾಸದಲ್ಲಿ, ಅಂದ್ರೆ ಇದನ್ನ ಪುಷ್ಯ ಮಾಸ ಅಂತ ಕೂಡ ಕರೀತಾರೆ ಅಲ್ವಾ, ಈ ಒಂದು ಮಾಸದಲ್ಲಿ ತ್ರಿರಂಗ ದರ್ಶನವನ್ನ ಮಾಡಬೇಕು ಒಂದೇ ದಿನ ಅಂತ ಹೇಳ್ತಾರೆ. ತುಂಬಾ ಒಳ್ಳೇದ. ಅದು ಯಾವಾಗ ಅಂದ್ರೆ ಈಗ ವೈಕುಂಠ ಏಕಾದಶಿ ಒಳಗಡೆ ಮಾಡಬೇಕು ಈ ಒಂದು ತಿಂಗಳಲ್ಲಿ. ತುಂಬಾ ಜನ ತಿಳ್ಕೊಂಡಿದ್ದೀರಾ, ಹಾಗೆ ತುಂಬಾ ಜನ ದರ್ಶನ ಕೂಡ ಮಾಡಿರ್ತೀರಾ. ಈ ಒಂದು ಸದಾವಕಾಶ ಈ ಸಲ ನನಗೂ ಕೂಡ ಸಿಕ್ಕಿದೆ, ತುಂಬಾನೇ ಖುಷಿ ಆಗತ್ತೆ. ಹಾಗಾಗಿ ಬೆಳಗ್ಗೆ ಎರಡೂವರೆಗೆಲ್ಲ ರೆಡಿಯಾಗಿ ಬಸ್ ಸ್ಟಾಪ್ ಹತ್ರ ಬರ್ಬೇಕು ಅಂತ ಹೇಳಿದ್ರು. ನಾನೀಗ ಎರಡು ಗಂಟೆ ಹತ್ತು ನಿಮಿಷ ಆಗಿದೆ, ರೆಡಿಯಾಗಿದ್ದೀನಿ. ಫ್ರೆಂಡ್ಸ್ ಕೂಡ ಕಾಲ್ ಮಾಡ್ತಾ ಇದ್ದಾರೆ, ಹಾಗಾಗಿ ರೆಡಿಯಾಗಿ ಈಗ ಹೊರಡ್ತಾ ಇದ್ದೀನಿ. ನಾವ್ ಏನೇ ಡ್ರೆಸ್ ಹಾಕೊಂಡ್ರು, ಎಷ್ಟೇ ರೆಡಿಯಾಗಿದ್ರು ಮೇಲ್ಗಡೆ ನಮ್ಮ ಸಮಿತಿಯ ಟೀ ಶರ್ಟ್ನ ಹಾಕೊಳ್ಳೇಬೇಕು, ಹಾಕೊಂಡು ಹೋಗ್ಲೇಬೇಕು. ಈ ಟೀ ಶರ್ಟ್ ಮುಖಾಂತರನೇ ಪ್ರತಿಯೊಬ್ಬರನ್ನು ಗುರುತಿಸೋದಕ್ಕೆ ಸಾಧ್ಯ ಆಗತ್ತೆ. ನನ್ನ ಇಷ್ಟು ಯೂಟ್ಯೂಬ್ ಜರ್ನಿಯಲ್ಲಿ ತುಂಬ ಇಷ್ಟಪಟ್ಟು ಶೇರ್ ಮಾಡಿರುವಂಥ ವಿಡಿಯೋ, ವಿಡಿಯೋನ ಕೊನೆ ತನಕ ನೋಡಿ, ತುಂಬಾನೇ ಚೆನ್ನಾಗಿದೆ. ಈ ಮುಖಾಂತರ ನಿಮಗೂ ಕೂಡ ತ್ರಿರಂಗ ದರ್ಶನ ಮಾಡಿದಂಥ ಸೌಭಾಗ್ಯ ಸಿಗ್ಲಿ ಅಂತ ಕೇಳ್ಕೊತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನನಗೆ ತಿಳಿದಂಥ ಅಷ್ಟು ಮಾಹಿತಿಯನ್ನ ಕೂಡ ಶೇರ್ ಮಾಡಿದ್ದೀನಿ. ಸರಿಯಾಗಿ ಬೆಳಗ್ಗೆ ಎರಡು ಇಪ್ಪತ್ತಕ್ಕೆ ನಮ್ಮನ್ನ ಪಿಕಪ್ ಮಾಡಿದ್ರು. ಅಲ್ಲಲ್ಲಿ ಒಂದೊಂದು ಶಾಖೆನಲ್ಲಿ ಆ, ಇಷ್ಟಿಷ್ಟು ಜನನಂತ ಪಿಕಪ್ ಮಾಡ್ಕೊಂಡು ಹೊರಟಿದ್ದೀವಿ. ಬೆಳಗ್ಗೆ ಐದು ಗಂಟೆ ಅಷ್ಟೊತ್ತಿಗೆ ನಾವಿಲ್ಲಿ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಇರಲ್ಲ ಶ್ರೀರಂಗಮ್ಮು ಮಕ್ಕಳಿಗೆ ಅಷ್ಟೇ.
ಇದು ಆದಿ ರಂಗನಾಥ ಸ್ವಾಮಿ. ನಮ್ಮದೇ ಮೊದಲನೇ ಪೂಜೆ ಅಂತ ಅನ್ಸುತ್ತೆ. ಯಾರಂದ್ರೆ ಯಾರು ಕಾಣಿಸ್ತಾ ಇಲ್ಲ. ದೇವಸ್ಥಾನದ ರಸ್ತೆಲಾಗಿರ್ಲಿ, ಅಕ್ಕಪಕ್ಕ ಆಗಿರ್ಲಿ, ಈಗಿನ್ನೂ ಅಂಗಡಿಗಳು ಕೂಡ ಓಪನ್ ಮಾಡ್ತಾ ಇದ್ದಾರೆ. ತುಂಬಾನೇ ಖುಷಿ ಆಯ್ತು. ಈ ತರ ಧನುರ್ಮಾಸದಲ್ಲಿ ಇಷ್ಟು ಬೆಳಗ್ಗೆ ಬೇಗ ಸ್ನಾನ ಮಾಡಿ, ಅಂದ್ರೆ ಬ್ರಾಹ್ಮಿ ಮುಹೂರ್ತಕ್ಕೂ ಮೊದಲೇ ಎದ್ದು ಸ್ನಾನ ಎಲ್ಲ ಮುಗಿಸಿ ಮೊದಲನೇ ಪೂಜೆ, ಮೊದಲನೇ ದರ್ಶನ ನಾವೇ ಮಾಡ್ತೀವಿ ಅಂದ್ರೆ ತುಂಬಾ ಖುಷಿ ಆಗತ್ತೆ ಅಲ್ವಾ?
ಕತ್ಲೆ ಆಗ್ಬಿಡ್ತು, ಇಲ್ಲಿ ಮುಖನೇ ಕಾಣಿಸ್ತಾ ಇಲ್ಲ.
ನೋಡ್ತಾ ಇದ್ದೀರಾ, ಇದು ರಾಜಗೋಪುರ.
ದೇವ್ರು ಬೇಡ, ಓ ನೀವು ವಿಡಿಯೋ ಮಾಡ್ಬೋದು.
ಹ್ಮ್ ತುಂಬಾ ಚೆನ್ನಾಗಿ ದರ್ಶನ ಆಯ್ತಲ್ಲ. ಐದುವರೆಗೆಲ್ಲ ದರ್ಶನ ಮುಗಿಸ್ಕೊಂಡು ಈಚೆ ಬಂದಿದ್ವಿ.
ಹ್ಞೂ, ಮೇನ್ ಅಲ್ವಲ್ಲ.
ಯಾಕೆ ಕಾಲ್ ತೊಳೆದ್ರಿ? ದರ್ಶನ ಮಾಡ್ಕೊಂಡು ಈಚೆ ಬರ್ತಾ ಇದೀವಲ್ಲ, ಮರ್ತು ಬಿಟ್ರಾ?
ತೊಳಿಬಾರ್ದು.
ಐದುವರೆಗೆಲ್ಲ ದರ್ಶನ ಮುಗಿಸ್ಕೊಂಡು ಈಚೆ ಬಂದಿದೀವಿ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು.
ಹಾಂ,
ಅಷ್ಟೊಂದು ರಶ್ ಏನಿರ್ಲಿಲ್ಲ, ತುಂಬಾ ಚೆನ್ನಾಗಿ.
ತುಂಬ ಚೆನ್ನಾಗಾಯಿತು ದರ್ಶನ, ಸೂಪರಾಗಿತ್ತು. ಅಷ್ಟು ರಶ್ಶು ಇರಲಿಲ್ಲ.
ಹ್ಮ್
Thank you.
ಮೂರು ಬಸ್ಸು ಜನ ಅಂದ್ರೆ ನಾವೇ ನೂರ ಎಂಬತ್ತು ಜನ ಇದ್ದೀವಿ. ರಶ್ ಅಂದ್ರೆ ನಮ್ಮಿಂದನೇ ರಶ್ ಆಗ್ಬೇಕಷ್ಟೇನೆ. ತುಂಬಾ ಚೆನ್ನಾಗಿ ದರ್ಶನ ಎಲ್ಲ ಆಯ್ತು. ಈಗ ಶ್ರೀರಂಗಪಟ್ಟಣ ಮುಗಿಸ್ಕೊಂಡು ಶಿವನ ಸಮುದ್ರಕ್ಕೆ ಬಂದಿದೀವಿ. ಶಿಂಷಾ ಮಾರಮ್ಮ ದೇವಸ್ಥಾನ ನೀವೆಲ್ಲರೂ ಕೇಳಿರ್ತೀರಾ. ಇಲ್ಲಿರುವಂತ ರಂಗನಾಥ ಸ್ವಾಮಿಯನ್ನ ಮಧ್ಯರಂಗ ಅಂತ ಕರೀತಾರೆ. ಈ ವಿಗ್ರಹ ಬೇರೆ ವಿಗ್ರಹಗಳಿಗಿಂತ ತುಂಬಾ ಸುಂದರವಾಗಿದೆ ಅಂತ ಹೇಳಿ ಜಗನ್ಮೋಹನ ರಂಗ ಅಂತ ಕೂಡ ಕರೀತಾರೆ. ದೇವಸ್ಥಾನದ ಗರ್ಭಗುಡಿ ಮತ್ತೆ ಗೋಪುರದ ಜೀರ್ಣೋದ್ಧಾರ ಕೆಲಸ ಇನ್ನೂ ಕೂಡ ನಡೀತಾನೆ ಇರೋದ್ರಿಂದ ಪಕ್ಕದಲ್ಲಿರುವಂತ ಒಂದು ಮಂಟಪದಲ್ಲಿ ದೇವ್ರನ್ನ ಇಟ್ಟಿದ್ದಾರೆ. ಕೆಲವರು ಅದನ್ನ ಮೂಲ ವಿಗ್ರಹ ಅಂತಾರೆ, ಕೆಲವರು ಮೂಲ ವಿಗ್ರಹ ಅಲ್ಲ ಅಂತ ಹೇಳ್ತಾರೆ. ಒಟ್ನಲ್ಲಿ ಆ ದೇವರ ಹೆಸರಲ್ಲಿ ಮಧ್ಯರಂಗನನ್ನು ಕೂಡ ದರ್ಶನ ಮಾಡಿದೀವಿ. ತುಂಬಾನೇ ಚೆನ್ನಾಗಿ ದರ್ಶನ ಆಯ್ತು.
ಬೇಗ ಬೇಗ ಹೋಗಿ ನೋಡಿ, ಎಲ್ಲರ ಸೀಟು ಆಯ್ತಾ ನೋಡಿ.
ಇಲ್ಲೇ ಎಲ್ರಿಗೂ ಟಿಫನ್ ಕೂಡ ಕೊಟ್ರು. ಇಡ್ಲಿ ಮತ್ತೆ ವಡೆನ ತಗೊಂಡ್ ಬಂದಿದ್ರು. ಎಲ್ರಿಗೂ ಕೂಡ ಟಿಫನ್ ಕೊಟ್ರು. ಎಲ್ಲಾರು ಟಿಫನ್ ತಿಂದು ಈಗ ಹೊರಡ್ತಾ ಇದೀವಿ. ನಮ್ಮ ಪ್ರಯಾಣ ಈಗ ಶ್ರೀರಂಗಂ ಕಡೆಗೆ. ಬ್ಲೂ ಸ್ಯಾರಿ ಹಾಕೊಂಡಿರೋ ಅಂತ ಅಕ್ಕ ಈ ದೇವಸ್ಥಾನಗಳ ಬಗ್ಗೆ ಮಾಹಿತಿನ ನಮ್ಗೆ ಹೇಳ್ತಾ ಇದ್ದಾರೆ. ಅವ್ರು ತುಂಬಾ ಸಲ ಹೋಗ್ ಬಂದಿರೋದ್ರಿಂದ ನಾವು ಇವತ್ತು ಮತ್ತೆ ನಾಳೆ ಹೋಗ್ಬೇಕಾಗಿರೋಂಥ ದೇವಸ್ಥಾನಗಳ ಬಗ್ಗೆ, ಅವರಲ್ಲಿ ಯಾವ ರೀತಿ ಒಂದು ಬೇಡ್ಕೊಂಡು ಒಂದು ಪವಾಡಗಳು ನಡೆದಿದೆ ಅವ್ರ ಜೀವನದಲ್ಲಿ ಅದ್ರ ಬಗ್ಗೆ ಹೇಳ್ತಾ ಇದ್ರು. ತುಂಬಾ ಶಕ್ತಿ ಇರುವಂತ ದೇವಸ್ಥಾನಗಳು ತುಂಬಾ ಚೆನ್ನಾಗಿದೆ ಅಂತ ಅದ್ರ ಬಗ್ಗೆ ಮಾಹಿತಿ ಕೇಳ್ತಾ ಕೇಳ್ತಾ ಒಂದ್ ರೀತಿ ನಮಗೂ ಕೂಡ ಯಾವಾಗ ಆ ದೇವ್ರನ್ನೆಲ್ಲ ನೋಡ್ತೀವೋ ಅಂತ ಅನ್ನಿಸ್ಬಿಡ್ತು. ಮೊದಲನೇ ದಿನ ಮೂರು ರಂಗನಾಥರನ್ನ ನೋಡ್ಬೇಕು ಅನ್ನೋದು, ಮಾರನೇ ದಿನಕ್ಕೆ ಒಂದಷ್ಟು ದೇವಸ್ಥಾನಗಳನ್ನ ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ತುಂಬಾ ಒಳ್ಳೆ ಒಳ್ಳೆ ದೇವಸ್ಥಾನಗಳು. ನಿಜಕ್ಕೂ ಇವತ್ತಿನ ತನಕ ನೋಡು ಇರ್ಲಿಲ್ಲ, ಅದ್ರ ಬಗ್ಗೆ ಕೇಳು ಇರ್ಲಿಲ್ಲ. ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಶ್ರೀರಂಗಂಗೆ ಹೋಗ್ಬೇಕು ಅಂತ ಹೇಳಿ ಮಧ್ಯ ಎಲ್ಲೂ ಕೂಡ ನಿಲ್ಸಿಲ್ಲ, ಮತ್ತೆ ಮಧ್ಯ ಯಾವುದೇ ದೇವಸ್ಥಾನಗಳು ಕೂಡ ನೋಡಿಲ್ಲ. ಆ ಸ್ವಲ್ಪ ಬೇಗ ಹೋಗ್ಬೇಕು ಅಂತ. ಯಾಕಂದ್ರೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಮತ್ತೆ ಸೂರ್ಯಾಸ್ತದ ಒಳಗಾಗಿ ದೇವರ ದರ್ಶನ ಮಾಡ್ಬೇಕು ಅನ್ನೋದೇ ನಿಯಮ. ಹಾಗಾಗಿ ಆದಷ್ಟು ಐದು ಗಂಟೆ ಒಳಗಾಗಿ ಅಲ್ಲಿ ರೀಚ್ ಆಗ್ಬೇಕು ಅಂತ ಹೇಳಿ ಹೊರಡ್ತಾ ಇದೀವಿ. ಹೋಗೋ ದಾರಿ ಮಧ್ಯದಲ್ಲಿ ಹೊಟ್ಟೆ ಹಸಿವು, ಊಟ ಬೇಕೇ ಬೇಕು ಅಲ್ವಾ. ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಆಲ್ಮೋಸ್ಟ್ ನಾವೀಗ ತಮಿಳ್ನಾಡಂತೂ ರೀಚ್ ಆಗಿದ್ದೀವಿ. ಇಲ್ಲೇ ಒಂದು ಹೋಟೆಲ್ನಲ್ಲಿ ಊಟದ ವ್ಯವಸ್ಥೆ ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು ಊಟ ಅಂತೂ. ಅಂದ್ರೆ ಒಂದು ನಾಲ್ಕೈದು ದಿನಕ್ಕೆ ಮೊದಲೇನೆ ಆಯೋಜಕರಿರ್ತಾರಲ್ಲ, ಅವರು ಎಲ್ಲಾ ಕಡೆನೂ ಬಂದು ದೇವಸ್ಥಾನಗಳು ಮತ್ತೆ ಎಲ್ಲೆಲ್ಲಿ ಊಟಕ್ಕೆಲ್ಲ ನಿಲ್ಲಿಸ್ಬೇಕು ಆ ಥರ, ಮತ್ತೆ ಎಲ್ಲಿ ರೂಮ್ ಮಾಡಬೇಕು ಅದನ್ನೆಲ್ಲಾನು ಒಂದ್ಸಲ ಬಂದು ಚೆಕ್ ಮಾಡ್ಕೊಂಡು ಎಲ್ಲ ಬುಕ್ಕಿಂಗ್ ಮಾಡಿ ಹೋಗಿರ್ತಾರೆ. ಕಣ್ಣಾರ ನೋಡಿ ಎಲ್ಲ ಹೇಗಿದೆ, ಚೆನ್ನಾಗಿದ್ಯಾ ಅಂತ ಪ್ರತಿಯೊಂದನ್ನು ಕೂಡ ನೋಡ್ಕೊಂಡು ಬುಕ್ ಮಾಡಿ ಹೋಗಿರ್ತಾರೆ. ಅದೇ ರೀತಿ ಇಲ್ಲಿ ಊಟದ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ನೀವೇ ನೋಡ್ಬೋದು ಎಷ್ಟು ವೆರೈಟಿ ಫುಡ್ ಅಂತ. ಸ್ವಚ್ಛತೆ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆ ಮಹತ್ವವನ್ನ ಕೊಡೋದ್ರಿಂದ ನಾವು ಉಳ್ಕೊಳ್ಳೋ ಅಂತ ಜಾಗ, ಮಾಡೋ ಅಂತ ಊಟ ತುಂಬಾ ಚೆನ್ನಾಗಿರ್ಬೇಕು ಅಂತಾನೆ ನೋಡ್ತಾರೆ. ಒಳ್ಳೆ ತಮಿಳ್ನಾಡು ಸ್ಟೈಲ್ ಊಟ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು.
ಹೊಟ್ಟೆ ತುಂಬಾ ಊಟ ಮಾಡಿದ್ವಿ. ಯಾಕಂದ್ರೆ ಇನ್ನ ನೆಕ್ಸ್ಟು ಅಲ್ಲಿ ಶ್ರೀರಂಗಂಗೆ ಹೋಗಿ ದರ್ಶನಕ್ಕೆ ನಿಂತ್ಕೊಂಡ್ರೆ ಎಷ್ಟೊತ್ತಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಜೊತೆಗೆ ಅಲ್ಲಿ ಹೊರಗಡೆ ಎಲ್ಲ ಏನು ಕೂಡ ತಿನ್ನೋದಕ್ಕೆ ಬಿಡೋದಿಲ್ಲ. ಬೇರೆ ಜಂಕ್ ಫುಡ್ ಎಲ್ಲ ಏನು ತಿನ್ನಬಾರ್ದು, ಪ್ರಯಾಣದ ಸಮಯದಲ್ಲಿ ಹೊಟ್ಟೆ ಕೆಡುತ್ತೆ ಅಂತ ಹೇಳಿ ಟೀ ಕಾಫಿ ಕೂಡ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ.
ಹೊಟ್ಟೆ ತುಂಬಾ ಊಟ ಮಾಡಿ, ಮತ್ತೆ ಹಾಕ್ಸ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿ. ಯಾಕಂದ್ರೆ ಶ್ರೀರಂಗಂ ಹೋಗಿ ಮತ್ತೆ ದರ್ಶನ ಮಾಡೋದು ಒಂಬತ್ತುವರೆ ಆಗ್ಬೋದು. ದೇವಸ್ಥಾನ ಕ್ಲೋಸ್ ಆಗೋದು ಒಂಬತ್ತುವರೆ ಆದ್ಮೇಲೆನೆ ನಮಗೆ ಊಟ.
ಬೇಗ ಬೇಗ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊರಡ್ತಾ ಇದ್ದೀವಿ. ಇದೇ ನಮ್ಮ ಕಾವೇರಿ ನದಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡುವಾಗ ತುಂಬಾನೇ ಖುಷಿ ಅನ್ನಿಸ್ತಾ ಇತ್ತು. ನೀರ್ ತುಂಬಾ ಕಡಿಮೆ ಇದೆ, ಈಗ್ಲೇ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನ ಈ ನದಿ ತುಂಬಿದಾಗ ಹೇಗ್ ಕಾಣಿಸ್ಬೋದು ಅಲ್ವಾ, ತುಂಬಾನೇ ಚೆನ್ನಾಗಿರುತ್ತೆ. ನನಗಂತೂ ನೋಡಿ ತುಂಬಾ ಖುಷಿ ಆಯ್ತು. ಇದೇ ಮೊದಲನೇ ಸಲ ನಾನು ಇದನ್ನೆಲ್ಲ ನೋಡ್ತಾ ಇರೋದು, ಇಲ್ಲಿ ಬಂದಿರೋದು ಕೂಡ ಅಷ್ಟೇ ತುಂಬಾನೇ ಖುಷಿ ಅನ್ಸುತ್ತೆ.
ಇಲ್ಲೇ ಚೆನ್ನಾಗಿದೆ, ಇಲ್ಲೇ ಚೆನ್ನಾಗಿದೆ. ನೀರು ತುಂಬಾ ಚೆನ್ನಾಗಿದೆ. ಇಷ್ಟು ಈ ತರ ಆಗ್ತದೆಯಲ್ಲ, ಎಲ್ಲ ಒಣಗೋಗಿದೆ.
ಈಗ ಸಮಯ ಐದು ಗಂಟೆ ಆಗಿದೆ, ಸಂಜೆ ಐದು ಗಂಟೆ. ಎದ್ದು ಬಿದ್ದು ಓಡ್ ಬರ್ತಾ ಇದೀವಿ. ಯಾಕಂದ್ರೆ ಐದು ಇಪ್ಪತ್ತಕ್ಕೆ ಇಲ್ಲಿ ಕ್ಲೋಸ್ ಮಾಡ್ತಾರೆ, ಮತ್ತೆ ಏಳು ಗಂಟೆಗೆನೆ ಬಾಗ್ಲು ತೆಗೆಯೋದು.
ಅಕ್ಕ, ಇಲ್ಲೇ ಅವರಲ್ಲ ಶಾರ್ಟ್ ಅವರು.
ಹಾ
ನಿಮ್ಮನ್ನು ಹುಡುಕ್ತಾ ಇದ್ವಿ ನಾವು.
ಅಷ್ಟೊತ್ತಿಗೆ ಒಳಗಡೆ ಎಷ್ಟು ಜನ ಇರ್ತಾರೋ ಅವರೆಲ್ಲರೂ ಕೂಡ ದರ್ಶನ ಮಾಡ್ಕೋಬಹುದು. ಹಾಗಾಗಿ ಆದಷ್ಟು ಒಳಗಡೆ ಹೋಗೋಣ ಅಂತ. ಐದು ಗೋಪುರ ಇದೆ, ಐದು ಗೋಪುರನ ದಾಟಿ ಒಳಗಡೆ ಹೋಗ್ಬೇಕು, ತುಂಬಾ ದೂರ ನಡಿಬೇಕು. ಬೆಂಗಳೂರಿಂದ ಬರೋದಾದ್ರೆ ಸುಮಾರು ಮುನ್ನೂರ ಮೂವತ್ತರಿಂದ ಮುನ್ನೂರ ನಲವತ್ತು ಕಿಲೋಮೀಟರ್ ಆಗುತ್ತೆ. ಆಲ್ಮೋಸ್ಟ್ ಓನ್ ವೆಹಿಕಲ್ ಅಲ್ಲಿ ಬಂದ್ರೆ ನೀವು ಟೈಮ್ನ ಪಿಕಪ್ ಮಾಡ್ಬೋದು. ನೋಡ್ತಾ ಇರ್ಬೋದು ಎಲ್ಲರೂ ಹೇಗ್ ಹೋಗ್ತಾ ಇದೀವಿ ಅಂತ. ಯಾಕಂದ್ರೆ ಐದು ಇಪ್ಪತ್ತರ ಒಳಗಾಗಿ ಒಳಗಡೆ ಇರ್ಬೇಕು ಅಂತ. ಸುಮಾರು ಜನ ಆಲ್ರೆಡಿ ಒಳಗಡೆನೂ ಇದ್ದಾರೆ. ಆದಷ್ಟು ಸೂರ್ಯಾಸ್ತದ ಒಳಗಾಗಿ ದೇವ್ರನ್ನ ನೋಡ್ಬೇಕು ಅಂತ ಅನ್ಕೊಂಡು, ದೇವ್ರನ್ನ ಮನಸ್ಸಲ್ಲೇ ಬೇಡ್ಕೊಂಡು, ಅಷ್ಟರಲ್ಲೇ ನಿನ್ ದರ್ಶನ ಸಿಗ್ಬೇಕು, ಎಷ್ಟು ಕಷ್ಟ ಪಟ್ಕೊಂಡು ಬಂದಿದೀವಿ ಅಂತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಓಡ್ತಾ ಇದೀವಿ, ಒಳಗಡೆ ಹೋಗ್ತಾ ಇದೀವಿ. ಆ ಅಂದ್ಕೊಂಡಾಗೇನೆ ಆಯ್ತು, ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ನೀವ್ ಇನ್ನೊಂದು ಗಮನಿಸಿ, ಹೋಗಿದ್ ಕಡೆ ಎಲ್ಲ ವಿಷ್ಣುವಿನ ಪಾದ, ವಿಷ್ಣು ನಾರಾಯಣ ಎಲ್ರೂ ಒಂದೇ ಅಲ್ವಾ? ವಿಷ್ಣುವಿನ ಪಾದದ ಹತ್ರ ಶ್ರೀದೇವಿ ಭೂದೇವಿ ಇಬ್ರು ಕೂಡ ಕೂತ್ಕೊಂಡಿರ್ತಾರೆ, ಯಾವಾಗ್ಲೂ ಅಷ್ಟೇ ಪಾದ ಸೇವೆ ಮಾಡ್ತಾ ಇರ್ತಾರೆ. ಆದ್ರೆ ಶ್ರೀರಂಗಪಟ್ಟಣ ಮತ್ತೆ ಶಿವನ ಸಮುದ್ರದ ಎರಡೂ ದೇವಸ್ಥಾನದಲ್ಲೂ ಕೂಡ, ಅಂದ್ರೆ ಆದಿರಂಗ ಮತ್ತೆ ಮಧ್ಯರಂಗನ ದೇವಸ್ಥಾನದಲ್ಲಿ ಒಬ್ರೇ ಕೂತ್ಕೊಂಡಿರ್ತಾರೆ. ನಾವು ಕೂಡ ಕೇಳಿದ್ವಿ, ಯಾಕೆ ಇಲ್ಲಿ ಮಾತ್ರ ಒಬ್ರೇ ಇದ್ದಾರೆ, ಆ ಬೇರೆ ದೇವಸ್ಥಾನಗಳಲ್ಲಿ ಇಬ್ರು ಕೂತ್ಕೊಂಡಿರ್ತಾರಲ್ಲ ಶ್ರೀದೇವಿ ಭೂದೇವಿ ಪಾದದ ಹತ್ರ ಅಂದಾಗ, ಇವರು ಆ ಕಾವೇರಿ ತಾಯಿ ಅಂತ ಹೇಳಿದ್ರು. ಗೊತ್ತಿಲ್ಲದೆ ಎಷ್ಟೋ ಜನ ಲಕ್ಷ್ಮಿ ಇರ್ಬೋದು ಅಂತ ಅನ್ಕೊಂಡಿರ್ತೀರಾ ಅಲ್ವಾ? ಇದು ನಿಮಗೆ ಒಳ್ಳೆ ಇನ್ಫಾರ್ಮೇಶನ್ ಅಂತ ಅನ್ಕೊಂಡಿದ್ದೀನಿ. ಅವರು ಕಾವೇರಿ ತಾಯಿ, ಯಾವಾಗ್ಲೂ ಅವ್ರ ಪಾದನ ತೊಳಿತಾ ಇರ್ತಾರೆ, ಕಾವೇರಿ ನೀರಿನಿಂದ ತಾಯಿ ಪಾದ ತೊಳಿತಾ ಇರ್ತಾರೆ. ಹಾಗಾಗಿ ಇಲ್ಲಿ ಕೂತಿರೋದು ಕಾವೇರಿ ತಾಯಿ ಅಂತ ಹೇಳಿದ್ರು. ತುಂಬಾನೇ ಖುಷಿ ಆಯ್ತು. ನಿಜಕ್ಕೂ ಈ ಒಂದು ಮಾಹಿತಿ ನಮಗ್ ಗೊತ್ತಿರ್ಲಿಲ್ಲ. ಹಾಗೆ ಈಗ ದೇವಸ್ಥಾನದ ಒಳಗಡೆ ಎಂಟ್ರಿ ಆಗಿದ್ದೀವಿ.
ಈಗ ಇನ್ನೇನು ಮ ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ಬೇಕು. ಇಲ್ಲೆಲ್ಲೂ ಕೂಡ ವಿಡಿಯೋ ಮಾಡಬಾರ್ದು, ಫೋಟೋ ತೆಗಿಬಾರ್ದು ಅಂತ ಬೋರ್ಡ್ ಹಾಕಿಲ್ಲ. ಗರ್ಭಗುಡಿ ಹತ್ರ ಮಾತ್ರ ಒಂದ್ ಕಡೆ ಬೋರ್ಡ್ ಹಾಕಿದ್ದಾರೆ. ಆದ್ರೂ ಕೂಡ ಅಲ್ಲಿ ಕೆಲಸ ಮಾಡುವಂತವ್ರು ವಿಡಿಯೋ ಮಾಡಬಾರ್ದು, ಫೋಟೋ ಮಾಡಬಾರ್ದು, ಫೋಟೋ ತೆಗಿಬಾರ್ದು ಅಂತ ಹೇಳೋರು. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಳಗಡೆ ಇರುವಂತ ಪ್ರಾಂಗಣನಾದ್ರೂ ನಿಮಗೆ ತೋರ್ಸೋಣ ಅಂತ ಹೇಳಿ, ಈ ಗೋಪುರ ತೋರ್ಸೋಣ ಅಂತ ಹೇಳಿ ನಾನು ವಿಡಿಯೋ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದು ಚಿನ್ನದ ಗೋಪುರ, ತಪ್ಪದೆ ನೋಡಿ. ಇಲ್ಲಿಂದ ನೀವು ನಮಸ್ಕಾರ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿದೆ. ಚಿನ್ನದ ಗೋಪುರ, ಬಂಗಾರದ ಗೋಪುರ. ಯಾವಾಗ್ಲೂ ಅಷ್ಟೇ ದೇವಸ್ಥಾನಗಳಿಗೆ ಹೋದಾಗ ನಾವು ದೇವರ ಪಾದ ನೋಡ್ಬೇಕು, ಮತ್ತೆ ಈ ಒಂದು ರಾಜಗೋಪುರವನ್ನ ನೋಡ್ಬೇಕು, ಆ ಗೋಪುರದ ಮೇಲಿರುವಂತ ಕಳಸವನ್ನ ನೋಡ್ಬೇಕು. ತುಂಬಾನೇ ಒಳ್ಳೇದು. ತಮಿಳ್ನಾಡಲ್ಲಿರುವಂತ ತಿರುಚಿಯ ಶ್ರೀರಂಗಂನಲ್ಲಿರುವಂತ ರಂಗನಾಥ ಸ್ವಾಮಿ ದೇವಸ್ಥಾನ.
ಎಲ್ಲ ಪ್ಲೇಸು ಚೆನ್ನಾಗಿ ನೋಡಿದ್ಯಮ್ಮ. ಎಲ್ಲ ಪ್ಲೇಸು ಚೆನ್ನಾಗಿತ್ತು, ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತು.
ಇವಾಗ ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಾ ಇದೀವಿ.
ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಾ ಇದ್ದೀವಿ.
ಸಿಕ್ಕಾಪಟ್ಟೆ ರಶ್ ಇದಾರೆ, ಆದ್ರೆ ದರ್ಶನ ಚೆನ್ನಾಗಾಯ್ತು.
ಸಿಕ್ಕಾಪಟ್ಟೆ ರಶ್ ಚೆನ್ನಾಗಿದೆ ಎಲ್ಲನೂ, ಸೂಪರ್ ಆಗಾಯ್ತು ದರ್ಶನ.
ಆ ಅನ್
ನೀವು ಎಲ್ಲ ಒಂದ್ಸಲಿ ಬನ್ನಿ ದರ್ಶನ ದರ್ಶನ.
ಹ್ಮ್ ಅಂದ್ಕೊಂಡ ಹಾಗೇನೆ ಆರೂವರೆಗೆ ದರ್ಶನ ಮುಗಿಸಿ ಹೊರಗಡೆ ಬರ್ತಾ ಇದೀವಿ. ಈಗ ಹೊರಗಡೆ ಬರೋಷ್ಟ್ರಲ್ಲಿ ಏಳು ಗಂಟೆ ಆಗಿದೆ. ರಾತ್ರಿ ಒಂಬತ್ತುವರೆ ತನಕನೂ ದೇವ್ರ ದರ್ಶನ ಮಾಡ್ಬೋದು. ಇಲ್ಲಿ ಸುತ್ತ ದೇವಸ್ಥಾನದ ಪ್ರಾಂಗಣ ಎಲ್ಲ ಸುತ್ತಾಡ್ಕೊಂಡು, ಅಲ್ಲಿರೋ ಗೋಪುರಗಳನ್ನೆಲ್ಲ ನೋಡ್ಕೊಂಡು, ಸ್ವಲ್ಪ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ. ಪುರಾತನವಾದ ದೇವಸ್ಥಾನಗಳ ಪೈಕಿ ವಿಶ್ವದ ಅತಿ ದೊಡ್ಡ ದೇವಾಲಯ ಇದಾಗಿದೆ, ಶ್ರೀರಂಗಂನ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ತಮಿಳುನಾಡಿನ ತಿರುಚಿಯಲ್ಲಿರುವಂಥ ಶ್ರೀರಂಗಂನ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಈ ದೇವಸ್ಥಾನ ಏಳು ಸುತ್ತಿನ ಪ್ರಾಕಾರಗಳು ಮತ್ತು ಇಪ್ಪತ್ತೊಂದು ಅದ್ಭುತ ಗೋಪುರಗಳು, ಅಂದ್ರೆ ಟೋಟಲ್ ಇಪ್ಪತ್ತೊಂದು ಗೋಪುರಗಳಿರುತ್ತೆ. ಹಾಗೇನೆ ಹಲವಾರು ವರ್ಷಗಳ ಕಾಲ ಇಲ್ಲೇ ಇದ್ದು ರಂಗನಾಥನ ಸೇವೆ ಮಾಡಿದಂಥ ರಾಮಾನುಜಾಚಾರ್ಯರು ಕೂಡ ಇಲ್ಲೇ ಮೋಕ್ಷವನ್ನ ಪಡೆದ್ರು. ಅವರ ದೇಹವನ್ನ ಪದ್ಮಾಸನದಲ್ಲಿ ಕುಳಿತಿರುವಂತ ರೀತಿಯಲ್ಲಿ ಇಲ್ಲೇ ಸಮಾಧಿನೂ ಕೂಡ ಮಾಡಲಾಗಿದೆ. ಅವರನ್ನು ಕೂಡ ನಾವಿಲ್ಲಿ ದರ್ಶನ ಮಾಡಬಹುದು. ಈ ರಂಗನಾಥ ಸ್ವಾಮಿ ಇಲ್ಲಿ ನೆಲೆ ನಿಂತಿರೋ ಬಗ್ಗೆ ಒಂದ್ ಸಣ್ಣ ಕತೆ ನಿಮ್ಗೆ ಹೇಳ್ತೀನಿ. ಲಂಕಾಪುರಿಯಲ್ಲಿ ರಾವಣನ ಜೊತೆ ಯುದ್ಧ ಮಾಡಿ ಆತನನ್ನ ಹತ್ಯೆಗೈದು ಆತನ ತಮ್ಮ ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿದ ಶ್ರೀರಾಮ ತನ್ನ ಮಡದಿ ಸೀತೆ ಜೊತೆ ಅಯೋಧ್ಯೆಗೆ ವಾಪಸ್ ಬರ್ತಾರೆ. ತನ್ನನ್ನು ಬೀಳ್ಕೊಡಲು ಬಂದ ವಿಭೀಷಣನಿಗೆ ಸೀತಾ ವಿಮೋಚನೆ ಮತ್ತು ರಾವಣ ಮರ್ದನದ ಕಾರ್ಯದಲ್ಲಿ ಸಹಕರಿಸಿದ್ದಕ್ಕೆ ಪ್ರೀತಿಯ ಉಡುಗೊರೆಯಾಗಿ ತಾನು ಆರಾಧನೆ ಮಾಡ್ತಾ ಇದ್ದಂತ ವಿಷ್ಣುವು ಆದಿಶೇಷನ ಮೇಲೆ ಮಲಗಿರುವಂತ ಶ್ರೀ ರಂಗನಾಥನ ವಿಗ್ರಹವನ್ನ ಕೊಡ್ತಾರೆ. ಆ ವಿಗ್ರಹವನ್ನ ಕೈಯಲ್ಲಿ ಕೊಟ್ಟು ಒಂದ್ ಮಾತು ಹೇಳ್ತಾರೆ, ಇದನ್ನ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬೇಡ, ನೆಲದ ಮೇಲೆ ಏನಾದ್ರೂ ಇಟ್ರೆ ಅದು ಅಲ್ಲೇ ಪ್ರತಿಷ್ಠಾಪನೆ ಆಗತ್ತೆ ಮತ್ತು ಯಾವುದೇ ಕಾರಣಕ್ಕೂ ಅದನ್ನ ಕದಲಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಸಂತೋಷದಿಂದ ಆ ವಿಗ್ರಹವನ್ನ ತಗೊಂಡು ವಿಭೀಷಣ ದಕ್ಷಿಣ ದಿಕ್ಕಿನ ಕಡೆಗೆ ಅಂದ್ರೆ ಲಂಕೆ ಮಾರ್ಗವಾಗಿ ಬರ್ತಾನೆ. ವಿಭೀಷಣ ಎಷ್ಟೇ ಒಳ್ಳೆಯವನಾದ್ರೂ ಅವನು ಅಸುರ ಕುಲದಲ್ಲಿ ಹುಟ್ಟಿರೋದ್ರಿಂದ ಈ ವಿಗ್ರಹ ಯಾವುದೇ ಕಾರಣಕ್ಕೂ ಲಂಕೆಗೆ ಹೋಗೋದು ದೇವತೆಗಳಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಹೇಗಾದ್ರೂ ಮಾಡಿ ಇದನ್ನ ತಡಿಬೇಕು ಅಂತ ಹೇಳಿ ಗಣಪತಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಗಣಪತಿ ಕೂಡ ಇದಕ್ಕೆ ಒಪ್ಕೊಂಡು ಒಂದು ದನ ಕಾಯೋ ಹುಡುಗನ ರೂಪದಲ್ಲಿ ಕಾವೇರಿ ನದಿ ತೀರದಲ್ಲಿ ಬಂದು ಅಲ್ಲಿ ಪ್ರತ್ಯಕ್ಷನಾಗ್ತಾರೆ. ಈ ಕಡೆಯಿಂದ ವಿಭೀಷಣ ಆ ವಿಗ್ರಹನ ತಗೊಂಡು ಆ, ನದಿ ಮಾರ್ಗವಾಗಿ ಬರ್ತಾ ಇದ್ದು ನದಿ ನೀರನ್ನ ನೋಡಿದ ತಕ್ಷಣ ನಿತ್ಯ ಕರ್ಮಗಳನ್ನ ಮುಗಿಸ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಈ ವಿಗ್ರಹ ನೆಲದ ಮೇಲೆ ಇಡೋ ಹಾಗಿಲ್ವಲ್ಲ, ಯಾರ ಕೈಲಿ ಕೊಡೋದು ಅಂತ ಹೇಳಿ ಅಲ್ಲೇ ಇದ್ದಂತ ದನ ಕಾಯ್ತಾ ಇದ್ದಂತ ಹುಡುಗನ್ನ ಕರೆದು ಇದು ಸ್ವಲ್ಪ ಹೊತ್ತು ಇಟ್ಕೋ, ನಾನು ಬರ್ತೀನಿ ಅಂತ ಹೇಳ್ತಾರೆ. ಸರಿ ಆಯ್ತು ಇಟ್ಕೋತೀನಿ ಅಂತ ಹೇಳಿ ಗಣಪತಿ ಆ ವಿಗ್ರಹನ ಇಟ್ಕೋತಾರೆ. ಆ ಕಡೆ ಆ ವಿಭೀಷಣ ನೀರ್ಗೆ ಇಳಿಯೋದನ್ನೇ ಕಾಯ್ತಾ ಇದ್ದಂತ ಗಣಪತಿ ಅವರು ನೀರ್ಗೆ ಇಳಿದಿದ ತಕ್ಷಣ ಆ ವಿಗ್ರಹನ ನೆಲದ ಮೇಲೆ ಇಟ್ಬಿಡ್ತಾರೆ. ಹೀಗಾಗಿ ಕಾವೇರಿ ನದಿ ತೀರದಲ್ಲಿ ಶ್ರೀ ರಂಗನಾಥ ಸ್ವಾಮಿಯ ವಿಗ್ರಹ ಅಲ್ಲೇ ನೆಲೆಸ್ಬಿಡುತ್ತೆ. ಮುಂದೆ ಚೋಳ ವಂಶದ ರಾಜನೊಬ್ಬ ಇದ್ ಇಲ್ಲಿ ದೇವಸ್ಥಾನನ ಕಟ್ಟಿಸ್ತಾರೆ. ಇದೇ ರೀತಿ ಹತ್ತು ಹಲವಾರು ಕಥೆಗಳನ್ನ ನಾವು ಕೇಳ್ಬೋದು. ನಮ್ ದರ್ಶನ ಕೂಡ ತುಂಬಾ ಚೆನ್ನಾಗಾಯ್ತು. ರಾತ್ರಿ ಹೊತ್ತಲ್ಲಿ ದೀಪದ ಅಲಂಕಾರದಲ್ಲಿ ಮಂಟಪ ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಅದನ್ನೆಲ್ಲ ನೋಡ್ಕೊಂಡು ಇಲ್ಲೇ ಸ್ವಲ್ಪ ಓಡಾಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಓಡಾಡ್ತಾ ಇದೀವಿ. ಹಾಗೇನೆ ಮಕ್ಕಳಾಗಿಲ್ಲ, ಮದ್ವೆ ನಿಧಾನ ಆಗ್ತಾ ಇದೆ ಅಂತ ಅನ್ನೋರ್ಗೆ ಇಲ್ಲಿ ಒಂದು ಕೃಷ್ಣನ್ ದೇವಸ್ಥಾನ ಇದೆ. ತುಂಬಾನೇ ಚಿಕ್ಕದು, ಆದ್ರೆ ಇದು ಎಷ್ಟರ ಮಟ್ಟಿಗೆ ನಿಜ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ತುಂಬಾ ಜನ ಇಲ್ಲಿ ಈ ಕೆಲ್ಸನ ಮಾಡ್ತಾ ಇದ್ದಾರೆ. ಅಂದ್ರೆ ಎದುರುಗಡೆ ಒಂದು ಗ್ರಂಥಿಗೆ ಅಂಗಡಿ ಇದೆ, ಅಲ್ಲಿ ಸ್ವಲ್ಪ ಬೆಣ್ಣೆನ ಕೊಡ್ತಾರೆ, ಅದಕ್ಕೂ ಕೂಡ ದುಡ್ಡು ತಗೋತಾರೆ. ನೋಡ್ತಾ ಇರ್ಬೋದು ನೋಡಿ, ಇದು ಅಂಬೆಗಾಲು ಕೃಷ್ಣ. ಇಲ್ಲಿ ಆ ಒಂದು ಬೆಣ್ಣೆನ ಹಚ್ತಾರೆ. ಕೆಳಗಡೆ ಒಂದು ವಿಗ್ರಹ ಇದೆ, ಮೇಲ್ಗಡೆ ಒಂದು ವಿಗ್ರಹ ಇದೆ. ಅಲ್ಲಿ ಆ ಬೆಣ್ಣೆನ ಹಚ್ಚಿ ಪ್ರಾರ್ಥನೆ ಮಾಡ್ಕೋತಾರೆ. ಮಕ್ಳಾಗೋ ಆಗಿಲ್ಲ ಅನ್ನೋರು, ಮತ್ತೆ ಮದ್ವೆ ನಿಧಾನ ಆಗ್ತಾ ಇದೆ ಅನ್ನೋರ್ಗೆ ಏನೇ ದೋಷ ಇದ್ರೂ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಪೂಜೆ ಮಾಡಿಸೋದಕ್ಕೆ ಯಾವ ಅರ್ಚಕರು ಇಲ್ಲ, ಏನೂ ಇಲ್ಲ. ಅವ್ರಿಷ್ಟಕ್ಕೆ ಬೆಣ್ಣೆ ತಗೊಂಡ್ ಬರ್ತಾರೆ, ಕೆಳಗಡೆ ಒಂದ್ ಸ್ವಲ್ಪ ಹಾಕ್ತಾರೆ. ಇಲ್ಲಿ ಮೇಲ್ಗಡೆ ಇರುವಂತ ಕೃಷ್ಣನ್ಗೂ ಒಂದ್ ಸ್ವಲ್ಪ ತಿನ್ಸಿ ಕೆಲವರು ಚೀಟಿ ಎಲ್ಲ ಬರ್ದು ಇಲ್ಲಿ ಕಟ್ತಾರೆ, ಕೆಲವರು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆದ್ರೆ ಇದೆಲ್ಲ ಎಷ್ಟು ನಿಜ ಅಂತ ಗೊತ್ತಿಲ್ಲ, ತುಂಬಾ ಜನ ಮಾಡ್ತಾ ಇದ್ರು ಈ ರೀತಿ. ಇದು ನಾವು ಎಂಟ್ರಿ ಆಗ್ತಾ ಇದ್ದ ಹಾಗೆ ಮೊದಲಿಗೆ ಸಿಗುವಂತ ದೊಡ್ಡದಾದಂತ ರಾಜಗೋಪುರ ತುಂಬಾ ಚೆನ್ನಾಗಿದೆ. ನಾವ್ ಆಗ್ಲೇ ಹೋಗುವಾಗ ಇನ್ನೂ ಬೆಳಕಿತ್ತು, ಈಗ ನೋಡಿ ಹೊರಗಡೆ ಬಂದ್ಮೇಲೆ ತುಂಬಾ ಕತ್ಲಾಗಿದೆ. ಈ ತರ ಲೈಟಿಂಗ್ಸ್ ಅಲಂಕಾರದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇಲ್ಲಿಗೆ ವರ್ಷದ ಕೊನೆಯ ದಿನದಲ್ಲಿ ತ್ರಿರಂಗ ದರ್ಶನವನ್ನ ಮಾಡಿ ಮುಗಿಸಿದೀವಿ. ಅದು ಅಂದ್ಕೊಂಡಂತ ಸಮಯದಲ್ಲಿ ಬೆಳಗ್ಗೆ ಸೂರ್ಯೋದಯದಿಂದ ಸಂಜೆಯ ಸೂರ್ಯಾಸ್ತದ ಒಳಗಡೆ ಮೂರು ರಂಗನಾಥರನ್ನ ನೋಡ್ಬೇಕು ಅಂತ ಆ ರೀತಿ ನೋಡಿದೀವಿ. ತುಂಬಾನೇ ಖುಷಿ ಆಯ್ತು. ಈ ಒಂದು ಅವಕಾಶ ಭಗವಂತ ನನಗೆ ಕೊಟ್ಟಿದ್ದಕ್ಕೆ ಆ ಭಗವಂತನಿಗೆ ಮನಸ್ಫೂರ್ತಿಯಾಗಿ ಧನ್ಯವಾದನ ಹೇಳ್ತಾ ಇದ್ದೀನಿ.
ಶಾಲ್ ಹಾಯ್ ಶೋಭಾ ಅವರೇ.
ಏ ರಮ್ಮ, ನಾನು ಹೇಳ್ಬಿಡ್ತೀನಿ, ಮರ್ಯಾದೆ ತಿನ್ನುತ್ತೆ.
ಹಾಂ, ಹೇಳ್ಬಿಡಮ್ಮ, ಬೇಗ ಬೇಗ ಬಾ. ಯಾರಿಗೆ? ಶೋಭಾ ಅವ್ರಿಗೆ.
ಇವತ್ತಂತೂ ಟ್ರಿಪ್ ಹೆಂಗಿತ್ತಪ್ಪ?
ಹಾ, ಇವತ್ತು ಸೂಪರ್ ಆಗಿತ್ತು, ಸಖತ್ತಾಗಿತ್ತು ಶೋಭಾ ಅವರೇ.
ಹಾ, ಸೂಪರ್ ಆಗಿತ್ತಲ್ಲ. ಹಾ,
ಸೂಪರ್.
ದೇವ್ರ ದರ್ಶನ.
ಎಲ್ಲ ಚೆನ್ನಾಗಿದೆ, ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತು, ಊಟ ಎಲ್ಲ ಚೆನ್ನಾಗಾಗಿದೆ, ಎಲ್ಲ ಸಖತ್ತಾಗಿದೆ.
ಹಾ,
ಇವಾಗ ನಮಗೆ ರೂಮ್ ಸಿಕ್ಕಿದೆ. ದೇವ್ರ ರಂಗನಾಥ ಸ್ವಾಮಿ
ಆರಾಮಾಗಿ ಮಲಗ್ತಾ
Happy New Year to
ಇದ್ದಾನೆ.
ಇದ್ದೀವಿ.
all.
ಹಾ,
Happy new year.
Actually ಇಬ್ಬಿಬ್ರು ಇರಿ ಅಂತ ಹೇಳಿ ನಮ್ಗೆ ಚೆನ್ನಾಗಿರೋ ರೂಮೇ ಕೊಟ್ಟಿದ್ದಾರೆ. ಆದ್ರೆ ನಾವು ಬೆಳಗ್ಗೆಯಿಂದ ಒಂದ್ ಗ್ರೂಪ್ ಚೆನ್ನಾಗೇ ಇದ್ವಲ್ಲ, ಅಯ್ಯೋ ಇಲ್ಲೇ ಶೇರ್ ಮಾಡ್ಕೊಳ್ಳೋಣ, ಒಬ್ಬೊಬ್ರು ಒಂದೊಂದ್ ರೂಮಲ್ಲಿ ಹೋಗೋದು ಯಾಕೆ ಅಂತ ನಾಲ್ಕು ಜನನು ಇಲ್ಲೇ ಅಡ್ಜಸ್ಟ್ ಮಾಡ್ಕೋತಾ ಇದೀವಿ.
ಹಾಂ, ನಾಲ್ಕು ಜನ ಇದ್ದೀವಿ. ಎಲ್ಲರೂ ಚೆನ್ನಾಗಿದ್ದೀವಿ, ಎಲ್ಲರೂ ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗಿದ್ದೀವಿ.
ತುಂಬಾ ಚೆನ್ನಾಗಿದೆ.
ನೀವು ವಿಶ್ ಹ್ಯಾಪಿ ನ್ಯೂ ಇಯರ್
ಎಲ್ಲಾರ್ಗೂ ವಿಶ್ ಹ್ಯಾಪಿ ನ್ಯೂ ಇಯರ್ ನನ್ನ ಕಡೆಯಿಂದ, ನನ್ನ ಫ್ರೆಂಡ್ಸ್ ಕಡೆಯಿಂದ.
ಎಲ್ಲರಿಗೂ.
Happy New Year.
Happy day.
Shobha ಅವ್ರ ಫ್ರೆಂಡ್ಸ್ಗೆಲ್ಲ ವಿಶ್ ಹ್ಯಾಪಿ ನ್ಯೂ ಇಯರ್.
Thank you.
Good night ಎಲ್ಲರಿಗೂ.
Bye, good night. Bye, good night.
ಇನ್ನು ಇವತ್ತು ಫುಲ್ ಡೇ ನಮ್ಮ ಟ್ರಿಪ್ ಹೆಂಗಿತ್ತು ಅಂತ ಪೂರ್ತಿಯಾಗಿ ಶೇರ್ ಮಾಡಿದ್ದೀನಿ, ನೋಡಿ ಕಮೆಂಟ್ಸಲ್ಲಿ ತಿಳಿಸಿ.
ಹ್ಞೂ, ಓಕೆ.